Hi guys, ಇದು ಮಂಗಳವಾರದ ಬ್ಲಾಗ್ ಆಗಿದೆ. ಸೋಮವಾರನೂ ಮಂಗಳವಾರನೂ ನಾವು ಯಾವುದೇ ರೆಸಿಪಿನ ನಾನು ಅಪ್ಲೋಡ್ ಮಾಡಿಲ್ಲ, ರೆಸಿಪಿಗಳ್ನು ನಾನು ಮಾಡಿಲ್ಲ. ಯಾಕಂದರೆ ಸೋಮವಾರ ರಾಯರ ಆರಾಧನೆ ಇತ್ತು, ಪೂಜೆ ಅದೆಲ್ಲ ಇತ್ತು. ಹಾಗಾಗಿ ನಾನು ಸಿಂಪಲ್ ಆಗಿ ಬ್ಲಾಗ್ ಮಾಡಿದ್ದೀನಿ. ನಿನ್ನೆದು ಬ್ಲಾಗ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದು ಮಂಗಳವಾರದ ಬ್ಲಾಗ್. ಮಂಗಳವಾರ ರಾಯರ ಉತ್ಸವ, ಅದ್ರ ಜೊತೆಲಿ ಸಂಕಷ್ಟಮಿ ಕೂಡ ಇದೆ. ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಸಂಕಷ್ಟಮಿ ಇದೆ ಫ್ರೆಂಡ್ಸ್. ಸಂಕಷ್ಟಮಿ ಜೊತೆ ರಾಯರ ಉತ್ಸವನೂ ಕೂಡ ಇದೆ. ಹಾಗಾಗಿ ಎರಡು ದೇವಸ್ಥಾನಕ್ಕೂ ಹೋಗ್ಬೇಕಿತ್ತು. ಹಾಗಾಗಿ ಫಸ್ಟ್ ನಾವಿಲ್ಲಿ ಗಣೇಶನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ನೆಕ್ಸ್ಟು ರಾಯರ ಮಠಕ್ಕೆ ಹೋಗೋಣ ಅಂತೇಳಿ 12 ಗಂಟೆ ಅಷ್ಟೊತ್ತಿಗೆ ಅಲ್ಲಿ ಉತ್ಸವ ಸ್ಟಾರ್ಟ್ ಆಗುತ್ತೆ. ಅದಕ್ಕೂ ಮುಂಚೆ ನಾವಿಲ್ಲಿ ಗಣಪತಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಆಮೇಲೆ ಅಲ್ಲಿಗೆ ಹೋಗೋಣ ಅಂತೇಳಿ ಫಸ್ಟ್ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಅಭಿಷೇಕ ಆಗ್ತಾ ಇತ್ತು. ಇದು ದೇವಸ್ಥಾನದ ಹೆಸರು ಉದ್ಭವ ಗಣಪತಿ ಅಂತೇಳಿ. ಅಂದ್ರೆ ಮರದಲ್ಲೇನೆ ಉದ್ಭವ ಆಗಿರೋದು ಗಣಪತಿ. ತುಂಬಾ ಶ್ರೇಷ್ಠವಾಗಿದೆ. ತುಂಬಾ ಕ್ರೌಡ್ ಇರುತ್ತೆ ಇಲ್ಲಿ. ತುಂಬಾ ಇದು ಪವರ್ಫುಲ್ ಅಂತ ಹೇಳ್ತಾರೆ ಗಣಪತಿ ದೇವಸ್ಥಾನ. ಬೇರೆನೂ ಇದೆ ಗಣಪತಿ ದೇವಸ್ಥಾನ, ಇಲ್ಲಿ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ವಿ. ಪೂಜೆ ಎಲ್ಲ ಅಭಿಷೇಕನೂ ಆಗ್ತಾ ಇತ್ತು, ಅಭಿಷೇಕದ ಜೊತೆ ಪೂಜೆನೂ ಕೂಡ ಆಗ್ತಾ ಇತ್ತು. ಮುಗಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ ಅಂತೇಳಿ ಬಂದ್ವಿ. ಈಗೇನು ಅರಿಶಿನ ಎಲ್ಲ ಇಡ್ತಿದ್ದಾರೆ, ಅದು ಮರದಿಂದ ಉದ್ಭವವಾಗಿರೋದಂತೆ ಫ್ರೆಂಡ್ಸ್ ಅದು ಗಣಪತಿ ಅಂತ ಇಲ್ಲಿ ಗೊತ್ತಿರೋರು ಹೇಳ್ತಾರೆ. ನನಗೂ ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಗೊತ್ತಿಲ್ಲ. ನಮ್ಮ ಶಾಪಿಗೆ ಬರೋರು ಒಬ್ರು ಹೇಳಿದ್ರು, ಅದು ಮರದಿಂದಾನೇ ಉದ್ಭವ ಆಗಿರೋದು ಗಣಪತಿ ಅಂತೇಳಿ. ಹಾಗಾಗ್ಬಿಟ್ಟು ಅಲ್ಲಿ ತುಂಬಾ ಜನ ಭಕ್ತಾದಿಗಳು ಬಂದು ಸಂಕಷ್ಟಮಿ ದಿನ ಪೂಜೆ ಆಮೇಲೆ ಊಟ ಎಲ್ಲ ಇರುತ್ತೆ. ಅದನ್ನ ಮುಗಿಸ್ಕೊಂಡು ನಾವಿಲ್ಲಿ ರಾಯರ ಸನ್ನಿಧಿಗೆ ಬಂದ್ವಿ. ಅಲ್ಲೂ ಕೂಡ ರಥೋತ್ಸವಕ್ಕೆ ಬೃಂದಾವನನ ಪಲ್ಲಕ್ಕಿಲಿ ಬೃಂದಾವನನ ತಗೊಂಡು ಹೋಗ್ತಾ ಇದ್ರು ಫ್ರೆಂಡ್ಸ್. ಅದನ್ನ ನೋಡೋಕೆನೆ ತುಂಬಾನೇ ಖುಷಿ ಆಯ್ತು. ತುಂಬಾನೇ ಕ್ರೌಡ್ ಇತ್ತು. ಇಲ್ಲೂ ಕೂಡ ಅಷ್ಟೇ ಉತ್ಸವ ಇರೋದ್ರಿಂದ ತುಂಬಾನೇ ರಶ್ ಇತ್ತು. ಎಲ್ಲ ರಥೋತ್ಸವದ ಹತ್ರ ಇದ್ರು. ನಾವು ಕೂಡ ಫಸ್ಟು ಹೊರಗೆ ರಥೋತ್ಸವಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ರು. ನಾವಿಲ್ಲಿ ಫಸ್ಟ್ ಒಂದ್ ಸ್ವಲ್ಪ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಒಳಗ್ ಬಂದ್ವಿ. ರಾಘವೇಂದ್ರ ರಾಯರಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟ್ ಹೊರಗೆ ರಥೋತ್ಸವಕ್ಕೆ ನಾವು ಬಂದ್ವಿ ಫ್ರೆಂಡ್ಸ್. ಅಲ್ಲೂ ಅಷ್ಟೇ ಎಲ್ಲ ಅಲಂಕಾರ ಮಾಡ್ತಾ ಇದ್ರು ರಥಕ್ಕೆ. ರಾಯರ ಉತ್ಸವ ಹೇಗಿರುತ್ತೆ ಅಂತೇಳಿ ನೀವೇ ನೋಡಿ ಫ್ರೆಂಡ್ಸ್.
ॐ सहस्रशीर्षं देवं विश्वाक्षं विश्वशम्भवं विश्वं नारायणं।
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಗೋವಿಂದ.
ಸುಗಸ, ಏ ಸುಗಸ.
ಇದಾಗಿತ್ತು ಫ್ರೆಂಡ್ಸ್ ರಾಯರ ರಥೋತ್ಸವದ್ದು. ಈ ಬ್ಲಾಗು ನಿಮಗೆ ಇಷ್ಟ ಆಯಿತು ಅನ್ನೋದಾದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇದೇ ಥರ ವೀಡಿಯೋಸ್ಗಳು ಬೇಕು ಅನ್ನೋದಾದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.